ಏನಪ್ಪ ದೇವರ, ಗೊಂಜಾಳ ಬರಬ್ಬರಿ ಐತಿ ಎಲ್ಲ ಎಲ್ಲ ದೇವ್ರ ಅಣ್ಣನ ಕೊಟ್ಟಾನ, ಎಲ್ಲ ಬರಬ್ಬರಿ ಐತಿ ಕರೆ. ಈಗ ನಮ್ಮ ಅಣ್ಣಿಲ್ಲ, ನಮ್ಮ ಅಣ್ಣನ ಸೀಮೆ ಕಲ್ ಕಿತ್ತು ಹೋದ್ರೆ ಹೆಂಗ? ಅದಕ್ಕ ಆಕಿನ ಎರಡು ಸಾಲಾರ ಒತ್ತಿ ಕಿಶಂದ ಒಂದು ಒಂದು ಕ್ವಿಂಟಲಾರ ಗೊಂಜಾಳ ಹೆಚ್ಚು ತೊಗೋಬೇಕು ಆಸೆ ಐತಿ ಅಂದ. ಈಗ ಎರಡು ಸಾಲ ಕಿತ್ತೋಗಿ ಅಂತ ನನ್ನ ಮನಸ್ಸಿಗೆ ಕೆಲಸ ಐತಿ. ಕಿತ್ತು ನಾವು ಮುಂದೆ ಏನಾಗತ್ತೆ ಆಗಲ್ಲ ದೇವ್ರ ಅವನು ರಗಡ್ ನಾನು ತ್ರಾಸ ಬಂದನ. ಆದ್ರೂ ನಮ್ಮ ಅಣ್ಣ ಅವ ಏನೇನು ಟ್ರೈ ಮಾಡ್ತಾನೆ ಗೊತ್ತಾಗತ್ತು. ಅವ್ನು ಕೆತ್ತಿಟ್ಟ ನೋಡ್ನು. ಬರ್ಲ್ಗಪ್ಪ ಅವ ಏನಂತ ಅನ್ಲಿ. ಒಂದು ನನ್ನ ನಮ್ಮ ಅಣ್ಣಂದ ಒಂದು ಗಿಟಾರ ಒಂದು 4 ಸಾಲ ಹೆಚ್ಚು ತಗೊಂಡು ನಾವು ಜನ್ಮ ಮಣ್ಣು.
ಏನಪ್ಪ ಮಬ್ಬ ಬಡಿಸಿ ಮಗ ಏನ್ ಮಾಡತ್ತಾನ ಹೊಲ್ದಾಗಮ್ಮ? ಎಟ್ಟಾರ ದರಿದ್ರ ಆಸೆ ಹುಟ್ಟೈತಿ ಉಂಗತ್ತನ ಬರೇ ಸೀಮ್ಯಾಗಣ. ಏ ಏ ಏನ್ ಮಾಡತ್ತಿಲ್ಲ ಏ ಮಬ್ಬ ಬಡಿಸಿ ಮಗಣ?
ಏ ಅಣ್ಣ, ಯಾದಕ್ ಬಾಯ್ ಮಾಡತ್ತಪ್ಪ? ಏನೈತಿ ನಿನಗ? ಏನ್ ಹುಚ್ಚಿದ್ ಹಿಡೋಯ್ತು ಹೆಂಗೇನ? ನಾನು ಹೊಲ್ದಾನ ಸತಿಗೆ ಆತ್ನ ಹಂಗ ಬಾಯ್ ಮಾಡ್ಕೋತ ಬಂದ ಬರತ್ತಿಲ್ಲ. ಯಾಕೆ ಅದ್ರ ಸಂಬಂಧ ಏನ್ ಬಾಯ್ ಮಾಡತ್ತೀನಿ?
ಏನ್ ನನಗೇನ್ ನಿನ್ನ ರಾಡಿ ಏನು ಗೊತ್ತಾಗಿಲ್ಲ ಅಂತ ತಿಳಿದು ಹೆಂಗೇನು ಮರ? ಏನೇನ್ ಮಾಡಿದಿ ರಾಡಿ? ಇದನ್ನ ಏನ ಹೊಲ್ದಾಗ ಕೆಲ್ಸಾನ ಮಾಡತ್ತಿದಿ?
ಏನ್ ಮಾಡಿಪ್ಪ ಅಂತ ರೆಡಿ ಏನ್ ಮಾಡಿದಿ ನಾ ಹೇಳು? ನೀ ಬಂದ್ ಹಂಗ ಬಾಯ್ ಮಾಡ್ಕೋತ ಬಂದ್ ಏನ್ ರೆಡಿ ಮಾಡಿ ನಿನಗ? ನಾನು ಹೊಲ್ದಾನ ದುಡಿಯಾತ್ನ.
ಏನ್ ದುಡಿತಿಲ್ಲ ಕಿಸಾಯನ? ಈ ಈ ಈ ಸೀಮೆ ಕಲೆ ಎಲ್ಲಿತ್ತದ?
ಅದೇ ಅಲ್ಲಿ ಹಿರಿಯರ ಹೋದಲ್ಲಿ ಅಲ್ಲೇ ಐತದ, ನಾ ಏನ್ ಮುಟ್ಟಿಲ್ಲ.
ಏ ಕರೆ ಹೇಳ, ಈ ಸೀಮೆ ಕಲೆ ಎಲ್ಲಿತ್ತದ?
ಅದ್ ಮುಟ್ಟಿದಾರ ಬೇಕಲ್ಲ ಅದನ್ನ. ಅದ್ ನೀನ್ ಹಿಡ್ದನ್ನ ಹಿರಿಯರು ಎಲ್ಲಿ ಹೋಗಿದಾರ ಅಲ್ಲೇ ಐತದ.
ಈ ಸೀಮೆ ಕಲ್ಲ ಇಲ್ಲಿತ್ತದ, ಇಲ್ಲಿತ್ತಲ್ಲ ಸೀಮೆ ಕಲ್ಲದ.
ಸೀಮೆ ಕಲ್ಲ ಎಲ್ಲಿ ಐತಿ ಅಲ್ಲೇ ಐತೆ. ನಾ ಏನ್ ತಿಳಿದು ಕೂತನ ಅದನ್ನ?
ಇದನ್ನ ಇಲ್ಲ ಇಲ್ಲಿ ಯಾಕೆ ತಂದಿಟ್ಟಿ?
ಅಲ್ಲೇ ಐತಿ. ನಾ ಏನ್ ಇಟ್ಟಿಲ್ಲ ಅದ್ನೇನ. ಹೆಂಗೈತಿ ಹಂಗೈತಿ ನೋಡದ.
ಏ ಏ
ಹಿರಿಯರು ಮಾಡಿದ್ದಾನ ಅದ. ನೀ ಅದ್ನೇನ್ ಹೇಳಾಕ ಹೋಗ್ಬೇಡ ನನಗ. ನೀ ಬಂದ್ ಆ ಕಡೆ ಬಾಯ್ ಮಾಡ್ಕೋತ ಬರಾಕ ಹೋಗ್ಬೇಡ.
ನೋಡ್ಲಿ.
ನನಗ
ಈ ಹೊಲ ನೋಡು, ಈ ಈ ನಾನ್ ಹೊಲ ನೋಡಿದನು. ಇದು ನೋಡ್, ಮಾಪ್ ಮಾಡಿ ನೋಡಿದನ.
ಮಾಪ್ ಮಾಡ್ಲಾ? ನಿಂದ ಎಲ್ಲಿಗೆ ಐತಿ ಅಲ್ಲಿಗೆ ಐತಿ, ನಾಂದ್ ಐತಿ ಇಲ್ಲೇ.
ಏನು
ನಂದ ನೀ ರಗಡ ತಿನ್ನಾತಿ ಮಾತ್ ನನಗ ಹೇಳತ್ತಿ.
ಏ ಇದು ಇಲ್ಲೇ ಐತಿ ಇದ.
ಮತ್ ಇದಟ್ಟಲ್ಲ ಇಲ್ಲಿ ನಿಂದ ಐತಿ ಅಲ್ಲಿಗೆ.
ಏ ನೋಡು, ಇದನ್ನ ನಾಲ್ಕು ಮಂದಿನ ಖರ್ಚು ಕರ್ ತೋರ್ಸು.
ಬೇಕಾದಂಗ ಕೊಡ್ತೀನಿ ನಾನು, ಕೊಡಿಸ್ತೋ ಕರೆಸ್ತಾರ ಕರ್ಸಿ ಹೇಳ್ತ ನನಗ.
ನೋಡಿಲ್ಲೇ, ಇದ ನ್ಯಾಯ ಚಲೋ ಅಲ್ಲ. ಸರಳ ಸೀಮೆ ಕಲ್ ಎಲ್ಲೈತಿ ಅಲ್ಲಿ ಕಿತ್ತಡ. ಸೀಮೆ ಕಲ್ ಅದಕ್ಕಿಟ್ಟೋ ಇಲ್ಲಿ?
ನಾನ್ಕ ಕೆತ್ತಿಟ್ಟಿಲ್ಲಪ್ಪ. ಹಿರಿಯರ್ ಏನ್ ಹೋಗುತ್ತಾರಲ್ಲ ಅಲ್ಲೇ ಐತಿ, ನಾ ಏನ್ ಮುಟ್ಟಿಲ್ಲ ಅದನ್ನ. ಬೇಕಾದಂಗ ಚೆಕ್ ಮಾಡ್ತೀನಿ, ಹಿರಿಯರ್ ಕರ್ಸ.
ಮುಟ್ಟಿಲ್ಲ?
ಮುಟ್ಟಿಲ್ಲ ಅದನ್ನ, ಹಿರಿಯರ್ ಕರ್ಸ್ಬೇಕ್ರಿ ನೀ.
ನೋಡ್, ಮಾಪ್ ಮಾಡ್ಬೇಕಾರ.
ಬೇಕಾದಂಗ ಮಾಪ್ ಮಾಡ್ಸ, ಹಿರಿಯರ್ ಕೊಡ್ತಿಲ್ಲ.
ನೋಡ ಅಲ್ಲಿ ನಿಂದ ನೋಡು, ನಿಂದ ನೋಡಲಿ ಅಲ್ಲಿ ಇಟ್ಟುದ್ದೈತೋ ಹೊಲ. ನಾನ್ ನೋಡಿಲ್ದ ಇಟ್ಟದ.
ನಿಂದ ನೋಡ ಅಲ್ಲಿ ತಕ ಗುಡ್ಡ ತಕ, ನಾನು ನೋಡ ಇಲ್ಲೇ.
ಏ ತಮ್ಮ ನೋಡ್ಲೆ, ಜಗಳಾಡೆ ಹೊಲಸಾಗೋದು ಬೇಡ. ಇದ ಸೀಮೆ ಕಲ್ ಎಲ್ಲಿತ್ತು ಸರಳ ಎಲ್ಲಿಡ.
ಏನ ನಾ ಅದಕ್ಕ ಮುಟ್ಟಿಲ್ಲ. ಅದ್ ಏನ್ ನೀ ಮೊದಲ್ ಫಸ್ಟ್ ಫಲ ಮಾಡ್ಕೊಟ್ಟು ಹೋಗಿದಿಲ್ಲ, ಅದ ಎಲ್ಲೈತಿ ಅಲ್ಲೇ ಐತೆ. ನಾ ಏನ ಹಿಡ್ದಿಲ್ಲ ಅದನ್ನ. ನೀ ಏನ್ ಬೇಕಾದ್ ಹೇಳ್ರ ನಂಬುಲ.
ಎಲ್ಲ ನೋಡಿದ್ರ ನನಗ್ ಗೊತ್ತೈತೆ. ಏ ನನಗ್ ಗೊತ್ತೈತೆ ಸರಿ ಅಲ್ಲೇ ಇಲ್ಲೇ ಸೀಮೆ ಕಲ್ಲ.
ಏಯ್ ಇಲ್ಲೇ ಐತವ.
ಇಲ್ಲ ಹೆಂಗ್ರೈತೆ ಸೀಮೆಕಲ್?
ಏ ಏ ಇಲ್ಲಿ
ಇಲ್ಲ ಹೆಂಗ್ರೈತಿ? ಅಲ್ಲಿ ಎಲ್ಲಿ ಹಿರಿಯರು ಇಲ್ಲಿ ಕೂತಾರಲ್ಲ ಅಲ್ಲೇ ಐತೆ. ಎಲ್ಲ ಜಗಳೋದ್ ಬೇಡ, ನಾ ಹೇಳ್ ಮಾಡಿ ತಿಳ್ಕೊ. ಒಡ ಜಗಳ ಬೇಡ. ಅಲ್ಲಿ ಎಲ್ಲಿ ಐತಿ?
ಏ ಇನ್ನ ಇಲ್ಲ ಐತಿರ ಸಿಮಿಕಲ್ಲ, ಇನ್ನ ಇಲ್ಲ ಐತಿ.
ಅಲ್ಲೇ ಅದ. ಎಲ್ಲಿ ಏನ ನೀ ಎಲ್ಲಿ ಬಗಲೈತಿ ಓಡಿಸ್ನಾ? ಇಲ್ಲಿ ಹೆಂಗ್ ಸೀಮೆಕಲ್ ಇರುತ್ತೆ? ಓ ಮಾರ, ಸೀಮೆಕಲ್ ಎಲ್ಲಿ ಐತಿ?
ಏ
ಅಲ್ಲೇ ಅದ. ನೀನು ಹೇಳ ಜನ ಅಲ್ಲಿ ಹೋದ್ ನೀನು ಯಾಕೆ ಮಾಡ್ಕೊಕ್ ಮಾಡಿ?
ಏ ಸರಿ ಸರಿ ನನಗೆ ಸಿಮಿಕಲ್ ಇಲ್ಲಿ ಸರಿ ಸರಿ ಇಲ್ಲಿ ಇಲ್ಲ ಸಿಮಿಕಲ್ಲ.
ಇಲ್ಲ ಸೀಮೆಕಲ್ಲ, ಇಲ್ಲ ಇಲ್ಲ ಏನ ನಾ ಯಾನ ಜಗಳ ಹಾಕ್ತೋಣ ಮಾತು ನಿಕ್ರಾಣ ಯಾವಾರ ಬ್ಯಾರೆ ಜಗಳ ಹಾಕೈತಿ. ನೀ ಏನ್ ಬೇಕಾಗ್ ಮಾಡ್ನಿ? ಅದೇನಿಲ್ಲ, ಇಲ್ಲ ಹೆಂಗ್ ಐತಿ ಅದ?
ಏ ಬೈಡ್ತಾನ.
ಇಲ್ಲ ಹೆಂಗ್ ಐತೆ?
ಏ ಏ
ಏನ್ ಬಿಡಿಸಿ ಬಿಡಿ ಬನ್ನಿ ಬಡಿ ಹೋದ್ನು.
ಏ ಏ ಏ
ನಿನ್ನ ಉಗಿತ್ನವ ಮಾತ ಇಲ್ಲ ಒಟ್ಟೆ ಇಲ್ಲ. ಇಲ್ಲೇ ನೋಡದ ಸೀಮೆಕಲ್ಲ ಹಿರಿಯರು ಏನ್ ಮಾಡ್ಯಾರಲ್ಲ ಅಲ್ಲೇ ಇರ್ಲಿ ಅದ. ಯಾಕೆ ಹೋಗಿದೆ?
ಇಲ್ಲೇ ಇರ್ಲೆ.
ಹಾ, ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ.
ಏ
ಏನು ಅಣ್ಣ ಅಂದ್ರೆ ಗಪ್ಪ ಅದನ್ನ. ಹಾ
ಏನಪ್ಪ ಬಾಯ್ ಮಾಡತ್ತಾರಲ್ಲ ಯಾರೋ ಇಲ್ಲಿ. ಓಹೋ, ಜಗಳ ಆಡ್ತಾರ, ಗಪ್ ಹೋಗೇ ಬರ್ತಾನ ಅಲ್ಲಿ ತಕ. ಓ ಇವ್ರ ನೀವ್ರ ನಿಂಗಪ್ಪಣ್ಣ ಗುರುನಾಥಣ್ಣ. ಏ ಏ ಬಿಡ್ರಪ್ಪ ಅಣ್ಣ, ಯಾಕೆ ನೇ ಆಡ್ತಿರಪ್ಪ? ಏ ಸರಿ ಓ, ಏ ಬಿಡ್ರಿ ಓ, ಯಾಕೆ ನೇ ಆಡ್ತಿರ್ಲಿ? ಏ ಸರಿ, ಯಾಕೆ ಅದ್ರ ಸಂಬಂಧ ಆಡ್ತಿರಪ್ಪ ನೀವು ಏನ?
ಸರಿ ಹೇಳ್ತನ. ಏ ಬಿಂಸಿ, ಏ ತಿಳಿದು ಗಪ್ಪಿನ ನಿನ್ ಒಡ ತಿಳಿದು ಗಪ್ಪ.
ಏ
ಬಿಡ್ರಣ್ಣ.
ಏ ಸರಿ ಬಿಂಸಿ ಹೇಳ್ತನ.
ಸರಿಲ್ಲ ಸರಿ, ನಿನ್ ಕಿವಿ ಮಾತಾಡ್ ಸರಿ ಇಲ್ಲಿ
ಏ ಬಿಡ್ರಪ್ಪ, ಜಗಳ
ಸರಿ
ಬಾಳಾಗಿ ಸರಿ ಇಲ್ಲಿ ಒಂದು
ಏ ಏನ ಸರಿಯಪ್ಪ.
ಆಕಿನ್ ಸರಿ ಹೊಂಟ.
ಬಾಳ.
ಏ ಏನ ಏ ಸರಿ, ಏ ನನ್ನ ಬರ್ಸ್ಕೊಂತಾನೆ
ಸರಿ
ಏ
ಸರಿಯಪ್ಪ ಜರ ನಿಮ್ ಸಂಬಂಧ ನಾ
ಸರಿ ಇಲ್ಲ
ಸರಿ
ಕೇಳ್ತಾಗುದ. ಏ ಸರಿ, ಏ ಏನ ನ್ಯಾಯ
ಅಣ್ಣ, ಬಾಳಾಗಿ ಸರಿ ಇಲ್ಲ ಒಂದು ಒಂದ್ ಸ್ವಲ್ಪ ಸರಿ ಮಾರ, ಸರಿ ಇಲ್ಲ ಸರಿ ಇಲ್ಲ ಒಂದ್ ಬಾಳಾಗಿ ಸರಿ ಸರಿ
ಬಿಡ್ರಪ್ಪ, ಬಿಡ್ರಪ್ಪ.
ಸರಿ ಹೊಂಟ.
ಏ
ಸರಿ
ಏ ಸರಿ
ಸರಿ ಸರಿ ಸರಿ
ಸರಿ ಆಕಿನ ಆಕಿನ ಸರಿ ಹೊಂಟ ಹೇಳ್ತನ.
ಸರಿ ಜಗಳ
ಸರಿ ಹೊಂಟ.
ಏ ಸರಿ ಸರಿ ಸರಿ
ಬಿಡ್ರಪ್ಪ ನೀವು.
ಸರಿ
ಸರಿ.
ನಿಮ್ ಸಂಬಂಧ ನಾವು ಬಡ್ಸೋದ? ಏ ಹಡ್ಸಿಗಂಡ್ರಿ, ಬೇಕಾದ್ರೆ ಜಗಳಾಡ್ರಿ, ಬೇಕಾದ್ರೆ ಒಬ್ಬ ಹಾವು ಬೀಳೋರಿ. ನಿಮ್ ಸಮುದಾಯ ನಾ ಬಡಿಸ್ಕೋದ? ಗಪ್ ನಮ್ಮ ಸಾವ್ಕಾರ ಹೋಗಿ ಹೇಳ್ತಾನ, ತಡ್ಕೋರಿ ಏಟ ನಿಮ್ಗೆ ಇಡ್ತಾನ ಬದ್ನಿ ಗುಟ್ಟ ಸಮಾಧಾನ.
ನೀನು ನೀನು ನನಗೆಲ್ಲ ಬರ್ತಾರವಾ ನೀನು?
ನೀ ಹಿಂಗಾದ್ರ ಕೇಳಿದ್ರ ಗಪ್ಪ ಇವತ್ತು ಮುಗಿಸೇ ಬಿಡ್ತೀನಿ.
ಹಾ ಅಯ್ಯೋ ಯಪ್ಪ, ಅಯ್ಯೋ ಅಯ್ಯೋ ಅಣ್ಣ, ಎಲ್ಲೋ ಅಣ್ಣ, ಅಯ್ಯೋ ಅಯ್ಯಪ್ಪ, ನಾನು ಬಡಿತಾವಲ್ರು ನಮ್ಮ ಅಣ್ಣ.
ಏ ಸಾವ್ಕಾರ, ಅಲ್ಲಿ ಗುರುನಾಥನ ನಿಂಗಪ್ಪನ ಹೊಲ ಸಂಬಂಧಾಗೆ ನ್ಯಾಯಾಡತ್ತಾರ, ಬಾ ಜರ ಹೋಗಿ ಬರೋಣ ಬಾ ಅಂತ.
ಏನ್ ಅದಾಗೈತಪ್ಪ ಅಲ್ಲಿ?
ಏ ಹತ್ತ ತುಗ್ದಾಡ್ತಾರ, ಒಬ್ರಾರ ಸಾಯ್ತಾರ, ಫುಲ್ ಬಡ್ದಾರತ್ತಾರ. ಬರ್ರಿ ಸಾವ್ಕಾರ ಜರ ಹೋಗಿ ಬರೋಣ್ರಿ.
ಏ ಅಣ್ಣ ತಮ್ಮ ಹಂಗ ಜಗಳ ಆಡತ್ತಾರ?
ಫುಲ್ ಜಗಳಾಡತ್ತಾರ್ರಿ, ಹೊತ್ತ ತುಗ್ದಾಡತ್ತಾರ್ರಿ. ನಾ ಬಿಡಿಸ್ಬೇಕತ್ತಾರ ನಡಕ್ ಹೋಗಿನ್ರಿ, ನನ್ನ ಬಡ್ದಾರ್ರಿ. ಜರ ಬರ್ರಿ ಹೋಗಿ ಬರೋಣ ಬರ್ರಿ ಅಲ್ಲಿ ತಕ.
ಹಿಂದಕ್ಲೆ ಅವ್ರ ಅಪ್ಪ ನನ್ನ ಭಾಳ ಕಾಡಿದ್ದ ಹೊಲದ ಸಂಬಂಧ. ಈಗ ನನಗ ಸಮಯ ಸಿಕ್ಕೈತಿ, ಇದ ಕಡತ್ನ್ಯಾಗ ಒಂದ್ 2 ಎಕರೆ ಬಡ್ಕೊಂಡ ಸ್ಟಾರ್ಟ್ ಆಗಾಕ ಬರ್ತೈತಿ, ಹೋಗೇ ಬರ್ತನಗಪ್ಪ.
ಯಪ್ಪ ಸಾವ್ಕಾರ, ಸಾವ್ಕಾರ ಕಾಪಾಡ್ರು ಅಪ್ಪ, ಬಡಿತವನು ನಮ್ಮ ಅಣ್ಣ, ಬಡಿತವನು ಅಣ್ಣ, ಸಾವ್ಕಾರ ಕಾಪಾಡ್ರು.
ಏ ಎದಕ್ ಎದಕ್ ಬಿಡಪ್ಪ, ಬಿಡದನ್ನ.
ಏ ಸರಿ ಸಾವ್ಕಾರ, ಕ್ಲಾಸ ಮಾಡ್ತಾನ ಸರಿ ಇಲ್ಲ ಅವ್ನು.
ಏನ್ ಜಗಳ ಆಡ್ತೀರಿ? ಬಿಡು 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 ಬಿಡು, ಎದ್ರ ಸಂಬಂಧಪ್ಪ ನೀ ಬಿಡು ಅದನ್ನ.
ಸಾವ್ಕಾರ ಸಾವ್ಕಾರ ಕಾಪಾಡ್ರು.
ಎದಕ್ ಜಗಳ ಆಡ್ತೀರ? ಹಾ, ಎದಕ್ ಜಗಳ ಆಡ್ತೀರ?
ಹೊಲ್ದಾಗಿನ ಸೀಮಿ ಸಾವ್ಕಾರ ಇಲ್ಲಿ ನೋಡ್ರಿ, ಸೀಮಿ ಇಲ್ಲಿ ಇತ್ರ ಅದ.
ಹಾ.
ಇಟ್ಟು ದೂರದ್ರ ಇಟ್ಟು ದೂರ ತೆಗೆದಿಟ್ಟಾನ್ರಿ ಸೀಮಿ ಕಲ್ ನೀವು.
ಏ ಅದನ್ನೆಲ್ಲ ಬಗೆಹರ್ಸಾಕ್ ಬರ್ತೈತಿ, ನೀನ್ ಜಗಳಾಡ್ಬೇಡ.
ಸಾವ್ಕಾರ ತಾನ ಮಾಡಿದ್ರ ಅದು ಮೊದಲು ಅವ ಮಾಡ್ಯಾನ್ರಿ. ಅವನ ಹೊಲ ಟೂರ್ ಇಟ್ಟಾನ್ರಿ, ಅವ ಇಟ್ಟ ಮೊದಲ್ರಿ.
ಇವ್ ಸುಳ್ಳು ಹೇಳ್ತಾನ ಸರಿ ಇವನು.
ಏ ಇಲ್ಲ ಗಪ್ರಪ್ಪ, ನೀವ್ ಅಲ್ಲಿ ನಾ ಎಲ್ಲ ಇದನ್ನ ನೋಡ್ತನ, ಗಪ್ ಹೇಳ್ತನ.
ಒಟ್ಟ ನಾನು ಒಟ್ಟ ಕಾಪಾಡ
ಏ ಇಲ್ಲ ಗಪ್,
ಇಲ್ಲ ಸಾವ್ಕಾರ, ಇಲ್ಲಿ ಗಪ್ಪಿರಿ,
ಸಾವ್ಕಾರ, ಕಾಪಾಡ್ರಿ ಕಾಪಾಡ್ರಿ.
ಏ ಗಪ್ರಪ್ಪ, ಬಿಡಪ್ಪ ಬಿಡ ಅದನ್ನ.
ಅವನ್ ಕ್ಲಾಸ ಮಾಡ್ತಾನ ಗಪ್ಪಿರಿ.
ಏ ಇರಿಬ್ ಕುಡಿಯಾಕ ಒಂದ್ ಹಿಂಗ್ ರಗತಿಲ್ಲ, ಬಡದ್ರ ಒಂದ್ ಸಾಯ್ತಿ. ಅಲ್ಲಿ ಬಗೆಹರಿಸ್ನು, ಕಾಟಿಗೆ ಹೋಗುನ್ ಬರ್ಲಿ ಹೇಳ್ತನ.
ಸಾವ್ಕಾರ ಸುಮ್ ನೀವು ಹೇಳಿದ್ರಿ ಅಂತ ಹೇಳಿ ಬರಾಕತ್ತ ನಿಲ್ದ್ರಿ, ಅವನ ಕ್ಲಾಸ ಮಾಡ್ತೀನಿ
ಏ ಇರ್ಲಿಕಪ್ಪ, ನಾ ಅಲ್ಲಿ ಬಗೆಹರಿಸ್ನು, ಕಾಟಿಗೆ ಹೋಗುನ್ ಬರ್ರಿ.
ಬರ್ರಿ.
ಕುಂದ್ರಿ ಇಲ್ಲಿ ಹೇಳ್ತನ, ಕುಂದ್ರಿ,
ಇಲ್ಲ ಸಾವ್ಕಾರ, ನೀವು ಕುಂಡ್ರಿ, ನಾವ್ ಅಲ್ಲಿ ಕುಂಡ್ರಾಕ್ ಬರೋದಿಲ್ಲ ನಿಮ್ ಜಾಗದಾಗ, ನಾವ್ ಇಲ್ಲಿ ಕುಂಡಿರ್ತೀರಿ. ಕರೆಕ್ಟ್.
ಬಗೆಹರಿಸ್ನು ಬರ್ರಿಪ್ಪ ಇಲ್ಲಿ.
ಹೇಳ್ರಿ, ನೇತವಾಗಿ ಮಾಡ್ರಿ ಕೆಲಸ.
ಏನಾಗೈತಿ ಅದ್ ನಿಮ್ದ ಜಗಳ?
ನಾನ್ ನೋಡ್ರಿ ಸಾವ್ಕಾರ, ನಾ ಹೊಲದಾನ ಕೆಲಸ ಮಾಡತ್ತೀನಿ ಗಪ್ಪ ನನ್ ಪುರ್ತಕನ ಬಂದ್ರ ನಮ್ಮ ಅಣ್ಣ ಆ ಕಡೆ ಬೇಕೋತ ಬಂದಾನ್ರಿ.
ಹಾ ಹಾ,
ಏಕ ಏಕ ಬೇಕೋತ ಬಂದ್ ಯಾಕೆನ ಬೇ ಐತಿ ಅಂತ ಕೇಳ, ಏನೇ ಮಾಡಿದ್ರ ಅಡಿ ಅಂತಾನ. ಅವ್ನ ಸೀಮೆ ಕಾಲ ಹಿರಿಯರೆಲ್ಲ ಕೂಡಿ ಈಗ ಹಿಂದಿನ ಕಾಲ ನೀವು ಹೋಗಿ ಬಂದಿರ ನೋಡ್ರ, ಕಲ್ಲ ಅಲ್ಲೇ ಐತ್ರಿ.
ಅದನ್ನ ಮೊನ್ನೆ ಅಳದ್ ಕ್ಯಾಸ್ ಹೋಗುದ್ ಬಂದಿತ್ತ ಅವಾಗ.
ಹಾ, ಅಲ್ಲೇ ಕಲ್ಲದ್ರಿ. ನಾನು ಹೊಲದಾಗ ಹತ್ತಿಟ್ಟಿದೆ ಅಂತ ಹೇಳ್ತಾನ್ರಿ ನಮ್ಮ ಅಣ್ಣ. ಇವ ಇವ್ನ್ ಎರಡು ಸೌಕ ಇರ್ಬೇಕ್ರಿ ಒಂದ.
ಏ ಸಾವ್ಕಾರ
ಯಾಕಪ್ಪ ನೀ
ಹಾ,
ಸುಳ್ಳು ಹೇಳ್ತಾನ್ರಿ ಅವ. ಆ ಸೀಮೆ ಕಲ್ರಿ ಕಿತ್ ಕಿತ್ರ ದಿನ ದಿನ it ಕಿತ್ ಕಿತ್ it ಕುಡ್ದು it ಹಿಡ್ದು it it ಕಿತ್ ನಾನ್ ಹೊಲ ಇಟ್ಟ ಬಿಟ್ಟಾನ್ರದ ತಂದ ಇಟ್ಟ ಐತ್ರಿ,
ಹಿಂಗ್ಯಾಕ್
ನಮ್ಮದ ಇಟ್ಟ ಐತಿ. ಹಂಗ ಮಾಡಿದಾನ್ರಿ, ಬಾಳ ಲಪಂಗದಾನ್ರಿ ಅವ.
ತಂದ ದೊಡ್ಡದ್ರಿ, ತನ್ನ ಹೊಲನ ಈಡಂಗ ಐತಿ, ನನ್ನ ಹೊಲ ಇಟ್ಟ ಐತ್ರಿ. ಅದೊಂದ್ ನೇರವಾಗಿ ಮುಗಿಸ್ಕೊಡ್ರಪ್ಪ, ನಮ್ಗ ಕೈ ಮುಗಿತ್ ನೋಡಪ್ಪ ನಿನ್ನ.
ಅದನ್ನ ಮುಗಿಸ್ ಕೊಡ್ತೀನಿ ನಾನ, ನೀವೇನ್ ಕಾಳಜಿ ಮಾಡ್ಬೇಡ್ರಿ, ಜಗಳಾಡಕ್ ಹೋಗ್ಬೇಡ್ರಿ ಮತ್ ನೀವ.
ಆಯ್ತಾಯ್ತು,
ಏ ಜಗಳಾಡಬಾರ್ದಂದ್ರ ಹಂಗ್ರಿ ಸಾವ್ಕಾರ, ದಿನ ಸೀಮೆ ಕಲ್ ಕಿತ್ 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 ಇರ್ತಾನ್ರಿ ಇವ ಮಂಗ್ಯಾನ ಅಂತವ.
ತಾನ ಮಾಡ್ತಾನ್ರಿ ಅಡ್ರಿ, ತಾನ ಮಾಡಿ ಹೋಗಿರ್ತಾನ ಬಂದ್ ಬಂದ.
ಹಂಗ್ಯಾಕ್ ಮಾಡ್ತೀವಿ?
ಏ ತಾನ ಮಾಡ್ತಾನ ಅಂದ್ರ
ನಾ ಗಪ್ಪ ನೀನು ಒಟ್ಟ ಮಾತಾಡ್ಬೇಡ,
ಏ ಸುಮ್
ನಿನ್
ಒಟ್ಟ ಮಾತಾಡ್ಬಿಡ್ಲಿಲ್ಲ ಮತ್ತ.
ಕುಂದ್ರಿ ನೀವ, ಸುಮ್ ಕುಂದ್ರಿ. ಅದನ್ನೆಲ್ಲ ನೋಡಾಕ್ ಬರ್ತೈತಿ.
ಹಾನ್,
ಆ ಗೋರ್ಮೆಂಟ್ ಮೋದನಿ ಕೊಡ್ತನು, ನೀವಿಬ್ರು ಸಹಿ ಮಾಡಕ್ರ. ಅವ್ರ ಬಂದ್ ಕೆಲ್ಸ ಅಳದ ನಿಮ್ಗೆ ಎಲ್ಲಾ ಸಪ್ರೇಟ್ ಮಾಡಿ ಕೊಟ್ಟು ಹೋಕಾರ.
ಆಯ್ತಾಯ್ತು ಸಾಕೋರ, ಆಯ್ತಾಯ್ತು ಸಾಕೋರ, ನೀವ್ ಹೇಳಿದ ಹಂಗಾರಿ, ನೀವ್ ಹೆಂಗ್ ಮಾಡ್ತೀರಿ ಮಾಡ್ರಿ.
ಹಿಂಗ್ ಮತ್ತೆ ಹಿಂಗ್ ಜಗಳಾಡಕ್ ಹೋಗ್ಬೇಡ್ರಿ.
ಇಲ್ಲ,
ಇನ್ನೊಂದ್ ವಾರನ್ಯಾಗ ಬರ್ತಾರ, ಅದನ್ನ ಸಹಿ ಮಾಡಿ ಹೋಗ್ರಿ. ನಾ ಮೋದನಿ ಕರ್ಸ್ನ ಅವ್ರನ್ನ.
ಸಾವ್ಕಾರ ಆಟ ಮಾಡ್ರಿ ಅಪ್ಪ, ನೀವು ಪುಣ್ಯ ಹತ್ತತಿ. ಇವ್ನ ಕಾಟ ಬಾಳ ಹೆಚ್ಚಾಗೈತಿ, ಇಲ್ಲತ್ತರ ಇವ್ನು ಬಡದ್ ಕೊಂದ್ ಬಿಡ್ತಾನ ನೋಡ್ರಿ ಮತ್ತ.
ದೌಡ್ ನಿಮ್ ಕೈ ಮುಗಿತೀನಿ, ದೌಡ್ ಕೈ ಮುಗಿತೀನಿ ಸಾವ್ಕಾರ. ನಾವು ಮೊದಲು ಮಾಡ್ರಿ, ಇವ್ ಹಿರಿಯ ಅಂತೇಳಿ ನಾನು ಬಡಿಯಾಕ ಬರತ್ತನ್ರಿ ಓಡಾಡಿ, ಮೊದಲು ಮಾಡ್ರಿ ನೋಡಿ.
ಆಯ್ತಾಯ್ತು, ಅದನ್ನ ಬರೋಬ್ಬರಿ ಮಾಡ್ತನು.
ಏ ಮಾಡುದಲ್ಲ ಮಾಡಿ ನೀನು ಒಂದ ಕ್ವಾಟಿ ಅಂದ್ರ
ನಿನ್ನ ಮಾತ ಒಟ್ಟ ಬಿಡಬೇಡ
ಏ ಹಂಗ್
ಹಂಗಪ್ಪ.
ನಿನ್ನ ಮಾತ.
ಜಗಳಾಡ್ಬೇಡ್ರಿ, ಸುಮ್ ಕುಂದ್ರಿ. ಇನ್ ಎಲ್ಲಾ ಬರೋಬ್ಬರಿ ಆಕೈತಿ. ನಾ ಇದ್ರಾಗ ಸಹಿ ಮಾಡಿ ಕೆಲ್ಸ ಹೋಗ್ಬರ್ರಿ ನೀವು.
ಸರಿ ಸಾವ್ಕಾರ, ಸಹಿ ಮಾಡ್ತೇನ್ರಿ, ಒಟ್ಟ ಸಪ್ಲೈ ಮಾಡ್ರಿ ನಮ್ಮ ಮೊದಲ್ರಿ.
ಇನ್ನೊಂದ್ ವಾರನ್ಯಾಗ ಬಾ, ಇಲ್ಲೇ ಸಹಿ ಮಾಡ್ಬಾ ಇಲ್ಲಿ.
ನಾನು ಹೊಲದಾಗ ಅವ್ನ ಒಟ್ಟ ಹೆಚ್ಚಿಡಂಗ್ರ ಹಂಗ್ ಮಾಡ್ಬಿಟ್ರಿ, ನಮ್ಗ ಸಪ್ರೇಟ್ ಆಗ್ಬೇಕ್ರಿ.
ಹಾ, ಒಟ್ಟ ಎಲ್ಲಾ ಸಪ್ರೇಟ್ ಆಕೈತಿ.
ಹಾನ್
ಇಲ್ಲೊಂದ್ ಸಹಿ ಮಾಡಿ.
ಸಾವ್ಕಾರ ನೋಡ್ರಿ ಇಲ್ಲಿ ಹೇಳ್ತ ನಿಮ್ಗ, ಈ ನನ್ನ ಸೀಮಿ ಇವು ಈ ಕಡೆ ಬರುವಂಗಿಲ್ಲ ಒಟ್ಟ ಹಂಗ್ ಮಾಡ್ಕೊಡ್ಬೇಕ.
ಹಾ ಹಾ ಹಂಗ ಮಾಡ್ತನ.
ಹಾ
ನೀ ಒಟ್ಟ ಇಚ್ಚಿಕಿಂದ ಇಚ್ಕ, ನೀ ಇಚ್ಕಿಂದ ಇಚ್ಕ. ಹಾ
ಬರುವಲ್ರಿ
ನಾನು ಹೊಲದಾಗ ಹೆದಿಡ್ರೆ ಬಿಡ್ಲಿ ನೀವು.
ಹಾ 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 ಹಂಗ ಮಾಡ್ತೀನಿ.
ಹಾ, ದೊಡ್ಡವ ದೊಡ್ಡವ ಅಂತ ಇಟ್ ಮಾಡತ್ತಾನ.
ನೀವೊಂದ್ ಸಹಿ ಮಾಡಪ್ಪ ಇಲ್ಲ. ಸಹಿ ಮಾಡಿ ಇಲ್ಲಿ ಒಂದ.
ಸಾವ್ಕಾರ ನೋಡ್ರಿ, ಇದೇನ್ ಎದರ್ಸ ಏನಿದೆ ಎಲ್ಲ ಬರಬರ ಐತೆ ಮಾಡ್ತಿರಲ್ಲ ಮತ್ತ.
ಇಲ್ಲೈತಿ ಸರ್, ಇಲ್ಲೈತಿ.
ಏ ಎಲ್ಲಾ ಹೊಲ ನಿಮ್ಗ ಒಟ್ಟ ಎಕ್ಸಾಮ್ ಬಾರಿ ಮಾಡ್ತನ, ನೀವು ನೆನಸ್ಬೇಕ್ ನನ್ನ. ಹಂಗ ಆಕತಿ. ಇಲ್ಲಿ ಸಹಿ ಮಾಡ್ರಿ ಇಲ್ಲಿ.
ಏನ ಸರ್ವೆ ಮಾಡಕ್ ಅರ್ಜಿ ಕೊಡ್ತೀರೇನ?
ಹಾ ಸರ್ವೆ ಮಾಡಾಕ ಅರ್ಜಿ ಕೊಡ್ತೀನಿ ಈಗ.
ಹಾ
ಇನ್ನೊಂದ್ ವಾರನ್ಯಾಗ ಸರ್ವೆಗಾರ ಬರ್ತಾನ, ಬಂದ ಹೊಲ ಅಳದ್ ಕ್ಯಾಸ್ ನಿಮ್ಗಿಬ್ರಿಗೂ ಸಪ್ರೇಟ್ ಮಾಡಿ ಕೊಟ್ಟು ಹೋಕಾನು.
ಹಾ
ಇಲ್ಲೊಂದ್ ಸಹಿ ಮಾಡ್ರಿ, ಮತ್ತ ಅರ್ಜಿ ಕೊಡ್ಬೇಕಲ್ಲ ಅದನ್ನ.
ಆಯ್ತಾರ ಸಾವ್ಕಾರ, ಅಷ್ಟ್ ಮಾಡ್ರಂಗ್ರ.
ಹಾ ಇಬ್ರು ಬರ್ಬರಿ ಸಹಿ ಮಾಡಿದ್ರಿ, ಇದನ್ನ ನಾ ಅರ್ಜಿ ಕೊಡ್ತೀನ. ನೀವ ಹಂಗ್ರ ಇನ್ ಹೋಗ್ರಿ, ಮುಂದಿನ ವಾರ ಅರ್ಜಿ ಕೊಟ್ಟ ಕ್ಯಾಸ ನಿಮ್ಗ ಹಂಗ ಅವ್ರು ಬಂದ ನನ್ ಫೋನ್ ಹಚ್ತನ.
ಮುಂದಿನ ವಾರ ನಕ್ಕಿ ಬರ್ತಾರಲ್ರಿ ಸಾವ್ಕಾರ?
ಅಕ್ಕಿ ಬಂದ್ ಸುದ್ದಿ ಮಾಡ್ರ ನಮ್ಮದ.
ಈಗ ನಿಮ್ದ ಆಯ್ತಾಯ್ತು, ಈಗ ನಿಮ್ದ ಕೆಲಸ ಇದೆ. ಈಗ ಇವತ್ತು ಹೋದಾನ ಇದನ್ನ ಅರ್ಜಿ ಹಾಕಿ ಬರ್ತನ.
ಹಾ
ಹಾಕಿ ಬಂದವನ ನಿಮ್ದು ಅವ್ರು ಹೇಳ್ತಾರ ನಾನು ಫೋನ್ ಹಚ್ಚ, ಅವಾಗ ನಿಮ್ಗೆ ಇಬ್ಬರಿಗೂ ಅಣ್ಣ ತಮ್ಗೆ ಹೇಳ್ತಾನ ಫೋನ್ ಹಚ್ಚಿ ಕರೆಸ್ನು, ಬರೀಕ್ರೆ ಹೊಲಕ್ಕ.
ಅಷ್ಟ್ ಮಾಡ್ರಪ್ಪ, ನಿಮ್ ಪುಣ್ಯ ಬರ್ತೈತಿ. ನಾವ್ ನಡೀತಿರ ಹಂಗ್ರ.
ಆಯ್ತಾಯ್ತು. ಹಾ ನಡ್ದ ಬಿಡ್ರಿ ನೀವು, ಒಟ ಜಗಳಾಡಕ್ ಹೋಗ್ಬೇಡ್ರಿ ಅಲ್ಲಿ ತಕ.
ಸುದ್ದಿ ಮಾಡ್ಬೇಕ್ರೆ ಅದನ್ನ. ಆಯ್ತಾಯ್ತು, ನೀವ್ ಹೇಳ್ರಿ ಆದ್ರಲ್ಲ ದೊಡ್ಡ ಮಂದಿ ಹೇಳ್ರಿ.
ಆಯ್ತಾಯ್ತು, ಹೋಗಿ ಬರ್ರಿ ಹಂಗ್ರ. ಆತು, ಇದೆಲ್ಲ ಹುರ್ಪಾದಂಗ ಆತು. ಏ ಅದನ್ನ ಕಾರ್ ಗಾಡಿ ತೊಗೊಂಡ್ ಬರೋಗ್ಲೆ ಅಟ ಗೋಕಾಕ್ ಹೋಗಿ ಬರ್ನು, ಫುಲ್ ಚೈನಿ ಮಾಡಿ ಮಾಡಿ ಬರ್ನು ನಡಿಯ.
ಆತ ಆತ ಹೋಗಿ ಬರ್ರಿ, ನಡಿ ಬರ್ರಿ.
ಕಾರ್ ಗಾಡಿ ಅಟ್ ತೊಗೊಂಡ್ ಬಾ ಹಂಗ್ರ.
ಆತ ಆತ.
ಹಾ 20 ವರ್ಷದ ಹಿಂದ ಇವ್ರ ಅಪ್ಪ ಭಾಳ ನಮ್ಮನ್ನ ಕಡಿದ್ದ, ಅದಕ್ಕ ಅದ ಸಿಟಿಗೆ ನಾನು 2 ಎಕರೆ ಬರಿಸ್ಕೊಂಡ್ ಕಡಿಯಕ್ ಆಯ್ತ್ನಾಳ. ಅವ್ರ ಇನ್ ಹಿಂಗ ಹೋಗ್ಲಿ ಹೋಕೋತ. 2 ತಿಂಗಳ ಹಿಂದ ಲಪಡ ಮಾಡಿ 2 ಎಕರೆ ಹೊಲ ಬರಿಸಿ ಹೊಂದದಕ್ಕೂ ಸ್ವಾರ್ಥಕ್ಕೆ ಆತ್ ನೋಡಿ ಈಗ. ಮತ್ತು ಮೈನ್ ಬೋರ್ ಹೊಡಿಸಿನಿ, 5 ಇಂಚ್ ನೀರು ಬತ್ತು. ಮತ್ತೇನು ಕಡಿಮೆ ಅದಕ್ಕೆ ಈಗ ಹೊಲಕ್ಕೆ? ಹಾಂ ಇನ್ನೊಂದು ಲೋಡ್ ಪೈಪ್ ಬೇಕು ಅದಕ್ಕೆ. ಇನ್ನೊಂದು ಲೋಡ್ ಪೈಪ್ ತರ್ಸುನ್ಗಪ್ಪ, ತರ್ಸ ಬೋರ್ ಇಳಿಸಿ ಕ್ಯಾಸ ಓಪ್ಲಿಂಗ್ ಮಾಡೇ ಬಿಡ್ನು ಇಂದ. ಫೋನ್ ಹಚ್ತನಗಪ್ಪ. ಹಲೋ, ಹಾಂ ಇನ್ನೊಂದು ಲೋಡ ಪೈಪ್ ಕೊಟ್ಟು ಹಚ್ಕೊಡಪ್ಪ ಅವನ್ನ. ಹಾಂ ಬೋರ್ ಒಂದು ಓಪ್ಲಿಂಗ್ ಇಟ್ಟದನ, ಅದಕ್ಕೆ ಲಗುಟ್ ಇಳಿಸ ಇದನ್ನ ಮಾಡ್ಬೇಕು. ಒಂದು ಲೋಡ ಪೈಪ್ ಕಳಿಸ್ಬಿಡಿ ಈಗ. ಹಾಂ ಹಾಂ ಆಯ್ತು ಆಯ್ತು.
ಯಾವ ಪೌನ್ಯ ಫೋನ್ ಹಚ್ಚಿದ? ಹಾ ಹೇಳ್ರಿ ಪೌನ್ಯಾರ. ಹಾ ಹೇಳ್ರಿ. ಏನಿಲ್ರಿ, ಇಲ್ಲ ಹೊಲ ಕಡೆ ಬಂದೀನಿ, ಅತ್ತ ಬೇರೆ ಹೊಲ ಕಡೆ ಇಲ್ಲಿ ಕುಡಿ ಹೊಲ ಅದು ನೋಡ್ಕೊಂಬನ್ನಿ ಅಂತ ಇಲ್ಲಿ ಬೇರೆ ಹೊಲಕ್ಕೆ ಬಂದೀನಪ್ಪ. ಹೇಳ್ರಲ್ಲ, ಏನ್ ಮಾಡತ್ತೀರ?
ಕಡೆ ಹೊಲ ಕಡೆ ಬಂದಿರಲ್ಲ.
ಏ ಆ ಕಡೆ ಏನು ಬಂದಿಲ್ರಿ ಈಗ, ಅದೇನು ಅದು ಹೊಂಟ ನಮ್ಮ ಅಣ್ಣಾಗ ನಮ್ಮ ಜಗಳ ಇತ್ರ ಅದ, ಆ ಕಡೆ ನಾ ಬಂದಿಲ್ರ.
ಹಾ. ಹಾ.
ಇಲ್ರ, ಅದ ಸಾವ್ಕಾರ ಕಡೆ ಹೋಗೈತದ ಇರ್ತಾನ ಅವ್ರ ಸಾವ್ಕಾರ.
ನಿಮ್ಮ ಅಣ್ಣಾನು ಬಂದಿಲ್ಲ?
ಇಲ್ಲ, ಅವ ಬಂದಂಗ ಕಾಣಲ್ರಿ.
ಹಾ, ಮತ್ತ ಸಾವ್ಕಾರನು ಹೊಲ್ದಾಗ ಅದಾನು, ಅದಕ್ಕಾಗಿ ಹಚ್ಚಿದ್ನಪ್ಪ ಫೋನ.
ಸಾವ್ಕಾರ ನಮ್ಮ ಹೊಲ ಅದಾನ್ರ?
ಹಾ, ಮತ್ತ ಬೋರ್ ಹೊಡ್ದಾನು, 5 ಇಂಚ್ ನೀರ್ ಬಿದ್ದೈತಿ.
ಹಾನ್ರ.
ಮತ್ತ ಅದ ನೀವು ಹೊಡ್ದಾನ, ನಿಮ್ಮ ಅಣ್ಣ ಹೊಡ್ದಾನ, ಫೋನ್ ಹಚ್ಚಿದ್ ನಿನಗ.
ಏ ಇಲ್ರಿ, ಅವ ಸಾವ್ಕಾರ ಹೊಡ್ಯಾಕಿಲ್ಲ ನೋಡ್ರಿ, ನಮ್ಮ ಅಣ್ಣ ಏನ ಹೊಡ್ತಾನ ಅಲ್ಲ ನೋಡ್ರ.
ಹೊಲ ಏನ್ ಕೊಟ್ರು ಏನ ನಿಮ್ ಕಬ್ಸಾನ ಐತಿಲ್ಲ ಅದ?
ಏ ನಮ್ಮ ಕಬ್ಜಾನ ಐತ್ರಿ, ನಮ್ಮ ಅಣ್ಣಾಗ ನನಗ ಅದೊಂದು ಜಗಳ ಬರಾನ ಸಾವ್ಕಾರ ಕಡೆ ಇರ್ತಾನ ಹೋಗಿತ್ತದ, ಅವ ಒಂದೊಂದು ಸಹಿ ಮಾಡ್ಸ್ಕೊಂಡಾನ.
ಹಾ.
ಏನೇನು ಕತ್ಲ ಮಾಡ್ಯಾರ ಅಲ್ರ, ಮತ್ತು ನಮ್ಮ ಅಣ್ಣನ ಕೇಳ್ತಂಗಪ್ಪ ಒಂದು ಫೋನ್ ಹಚ್ಚಿ ಕೇಳ್ತಂಬೇಕ್ರ ಅವ ನಮ್ಮ ಅಣ್ಣನ.
ಹಾ, ಅದಲ್ಲ, ಈಗ ಸಾವ್ಕಾರಗಳು ಇಲ್ಲಿದ್ರ ಹೊಲ್ದಾಗ ಒಂದ್ ಲೋಡ್ ಪೈಪ್ ತರ್ಸಾಕಿದ್ರ, ಅದಕ್ಕಾಗಿ ನೀವು ನಿಮ್ದು ನಾ ಅವ್ರದ್ದು ಅಂತ ಕೇಳಾಕ ಹೆಚ್ಚಿನಪ್ಪ ನಾನು ಮತ್ತ ದೋಸ್ತಿದ ಅಂತ.
ಹಾನ್ ರೀ. ಆಯ್ತು ಆಯ್ತು, ನೋಡ್ಗಪ್ಪ ಅಂದ್ರ ನೋಡಿ ಕೇಳ್ತ ನಮ್ಮ ಅಣ್ಣ ಅಂತ ಕಡೆ ಹೋಗಿ ಭೇಟಿ ಹಾಕಂಗಪ್ಪರಲ್ಲ.
ಆಯ್ತ್ ಆಯ್ತ್, ಬರ್ರಿ ಬರ್ರಿ.
ಹಾಂ ಆಯ್ತು ಆಯ್ತು. ಏನ ಯಾಕಡೆ ಊರ ಹೊಂಟೇನ?
ಯಾಕೊಲೆ?
ಏನಾರ ಕೆಲಸ ಇತ್ತಪ್ಪ?
ಏನಪ್ಪ?
ಅಲ್ಲಿ ಗುಡ್ದಾಗ ನೀನು ಬೋರ್ ಹಾಕ್ಸಿದ್ಯಾ ಅಲ್ಲಿ ಹೊಲ್ದಾಗ, ಗುಡ್ದ ಹೊಲ್ದಾಗ?
ಎಲ್ಲಿ ಅಲ್ಲಿ ಗುಡ್ದ ಹೊಲ ನಮ್ಮ ಹೊಲದಾಗ?
ಹಾಂ ಹಾಂ, ಹೊಲ್ದಾಗ ಬೋರ್ ಹಾಕ್ಸಿದ್ಯಾನ?
ಮೈ ನಾನು ಜಗಳ ಆಡಿದ್ವ ಅಲ್ಲಿ. ಇಲ್ಲಪ್ಪ, ನಾ ಹಾಕ್ಸಿಲ್ಲ.
ಮತ್ತೆ ಅಲ್ಲಿ ಏನೋ ಬೋರ್ ಹೊಡಿಸ್ಯಾರಂತ ನಮ್ಮ ದೋಸ್ತ್ ಫೋನ್ ಹಚ್ಚಿದ್ ನನಗೆ.
ಯಾರ?
ಯಾರ ಅವ್ನು ಸಾವ್ಕಾರನು ಅದಾನಂತಂದ್ರ ಅದಕ್ಕೆ ನೀ ಹಾಕ್ಸಿ ಅಂತ ಕೇಳಿ ನಿನ್ನ.
ಇಲ್ಲ, ನೀ ಏನ್ರ ಹೊಡ್ಸಿದೇನ ಮತ್ತ?
ಏ ನಾ ಎಲ್ಲಿ ಹೊಡಸಿಲ್ಲ ಮರ, ನಾನು ಜಗಾಡ ಅಂದ್ರೆ ಹೊಳ್ಳಿ ಹೊಲ್ಕ ಹೋಗಿಲ್ಲ. ಅವ್ನು ಸಾವ್ಕಾರ ಫೋನ್ ಹಚ್ತಂದ ನಮ್ಗೆ, ಅವ ಅಣ್ಣ ಮಟ್ಟ ಹೊಲ್ಕ ಹೋಗಿ ಹೆಜ್ಜಿಟ್ಟಿಲ್ಲ ನಾ ಇಲ್ಲಿ.
ಮತ್ತ ಅಲ್ಲಿ ಬೋರ್ ಹೊಡ್ಸ್ಯಾರತ್ತ?
ಬೋರ್ ಹೊಡಿಸ್ಯಾರತ್ತ, 5 ಇಂಚ್ ನೀರ ಪೈಪ್ ಇಳಿಸತಾನ ಸಾವ್ಕಾರ, ಒಪ್ಪಲಿಂದ ಇವತ್ತು ಇಡ್ತಂದನತ್ತ ಸಾವ್ಕಾರ ಅಂದನತ್ತ.
ಹಾ, ಸಾವ್ಕಾರ.
ನಮ್ಮ ದೋಸ್ತ್ ನನಗ ಅವ್ನು ಸಾವ್ಕಾರ ಕೊಡ್ತಿಲ್ಲ, ನನಗೆ ಫೋನ್ ಹಚ್ಚಾನ.
ಹಂಗಾರ ಸಾವ್ಕಾರ ಬೋರ್ ಹೊಡ್ಸ್ಬೇಕಾರ ಏನೋ ಮೋಸ ಆಗೈತಿ ಅದ್ರಾಗ.
ಏನೇನೋ ಗದ್ದಲ ಮಾಡ್ರು, ಏನಾತ್ ನೋಡು ಬಾಯ, ನಾ ಒಟ್ಟು ಹೊಲ್ದಾಗ ಹೋಗಿ ಬರ್ಮ ನೋಡ್ನು.
ಬಾ ನೋಡ್ನು, ವಿಚಾರ ಮಾಡ್ನು, ಅದು ಏನೈತಿ ನೋಡು ಅಣ್ಣ. ಅಲ್ಲಿ ನೋಡಿದನಲ್ಲ ರಾಡಿದನ. ಏ ಸಾವ್ಕಾರ, ಯಾರನ್ನ ಕೇಳಿ ನಮ್ಮ ಹೊಲ್ದಾಗ ಬೋರ್ ಹೊಡ್ತೀನಿ?
ಬರ್ಲ.
ಏನದ ತನಿಖೆ? ಏನೇನು ಯಾರ ಹೊಲ, ಯಾರ ಹೊಲ್ದಾಗ ಬೋರ್ ಮಾಡಿರಿ ಸಾವ್ಕಾರ ನೀವು?
ಈ
ಯಾರ ಹೊಲ ಏನು? ಮಾನ್ಯ 40 ಲಕ್ಷ ಕೊಟ್ಟು 2 ಎಕರೆ ಹೊಲ ತಗೊಂಡಿ, ಅದ್ರಾಗ ಬೋರ್ ಹಾಕ್ಸಿನ್ವ.
ನಾನು
ಯಾರ್ಗ ಕೊಟ್ರಿ ರೊಕ್ಕ?
ಯಾರ ಕೈಯಾಗ ಯಾಕೆ ಕೊಡ್ತಾರಪ್ಪ ನಿಮ್ಗೆ? ಆಗಿಲ್ಲೇ ಮೈಂಡ್ ಸಹಿ ಮಾಡಿ ಕ್ಯಾಸ್ 40 ಲಕ್ಷ ಕೊಟ್ರ ಗ್ಯಾಸ್ ಮಾಡಿಸ್ಕೊಂಡ.
ಏನ್ ಏನ?
ಏ ಎಲ್ಲಿದು ಸುಳ್ಳು ಹೇಳ್ತಾನ ಸಾವ್ಕಾರ.
ಸುಳ್ಳು ನೋಡ್ಲಾ, ಇಲ್ಲ 40 ಲಕ್ಷ ಕೊಟ್ಟದ್ ಕಾಲ್ಗ ಐತಿ ನೋಡಿಲ್ಲ ಉತ್ತಾರ.
ಅಲ್ಲ, ನಮ್ಮ ಅಣ್ಣನ ಕೈ ಕೊಡಪ್ಪ, ಅವ ದೊಡ್ಡವ, ನಮ್ಮ ಅಣ್ಣನ ಕೈ ಕೊಡವ ನೋಡ್ಲಿ.
ಮತ್ ನನ್ನ ಹೊಲ್ದಾಗ ಹಾಕ್ಸಿ ನೀವೇನ?
ಆಗೈತು.
ಎನ್ನ ಇದ್ರ ಮನಿ ಮೂರ್ದ ಮಠ ಆತು ನಮ್ಮದ, ಮೋಸ ಮಾಡಿದ್ವು ಅಡ್ಸಿ ಮಗ ಸಾವ್ಕಾರ.
ಅಲ್ಲಿ ಮೊನ್ನೆ ನಾವು ಸರ್ವದಾರನ ಕರ್ಸ್ತನು, ಮೋದಿನ ಕರ್ಸ್ತನು ಅಂತೇಳಿ ಯಾರು ಸಹಿ ಮಾಡಿಸ್ಕೊಂಡಿದ್ಲ ಆ ಖಾಲಿ ಪೇಪರ್ ಮ್ಯಾಲ, ಅದ್ರೊಳಗೆ 2 ಎಕರೆ ಎಲ್ಲ ಹೊಲ ಬರ್ಸ್ಕೊಂಡ್ ಹೆಸರಲ್ಲೇ ಮಾಡಿಬಿಟ್ಟದಾನ.
ಹಾ ಹಾ, ಎನ್ನ ಮೋಸ ಆತಲೋ, ಅದಕ್ಕ ಹೇಳು ಎನ್ನ ನಿನಗ ಇಬ್ರು ಹೊಂದಾಣಿಕೆ ಆಗಿದ್ರ ಹೊಲ ನಮಗ್ ಬರಬರಿ ಇರ್ತತ್ತ.
ಹೋ
ಏನಾಗ್ತದ ನಮ್ ಇಬ್ಬರದು ಹೊಲ ಆಸ್ತಿ ಬ್ಯಾರೆದವಂಗ.
ಏನಿಲ್ಲ ತಮ್ಮ, ಇನ್ನೇನೋ ಮಾಡಕ್ ಬರೋದಿಲ್ಲ, ಕಾಗದ ಅವನಂತೆ ಆಗೈತೆ, ಇನ್ನೇನೋ ಮಾಡಕ್ ಬರಲ್ಲ, ಆಯ್ನಿ ಕೂಡ ಕುಸ್ತಿ ಹಿಡಿಯಾಕ ಆಗುಲ್ಲ. ಬಾಯಪ್ಪ, ನಾವ್ ಮಾಡಿದ್ ನಾವ್ ಉಣದಾತು.
ಅಯ್ಯೋ ಎನ್ನ ನಮ್ಮ ಏನು
ಹೋರ್ ಹೋರಿ ಅಣ್ಣ.
ಎನ್ನ ನಿನ್ನೊಂದಿಗೇನು ಆಸ್ತಿ ಉಣ್ಣಬೇಕಂತೇಳಿ ಆಸೆ ಹುಟ್ಟಿ 2 ಎಕರೆ ಆಸ್ತಿನ ಕಳ್ಕೊಂಡು ಎನ್ನ.
ಏ ದೊಡ್ಡ ತಪ್ಪು ಮಾಡಿದ್ವು ತಮ್ಮ ನೀನ. ನೀ ನನ್ನ ಹಂಗ ಪ್ರೀತಿನೇ ಕೇಳಿದ್ರೆ ನಿನಗ ಒಂದ್ ಗೇನ್ ಅಷ್ಟೇ ಹಾಕು, ಇಡೀ ಅರ್ಧ ಎಕರೆ ನನಗ ಕೊಟ್ಟು ಬಿಡ್ತಿದ್ನ. ಬಲಾತ್ಕಾರವಾಗಿ ಬಂದ್ ಕ್ಯಾರ ನೀ ಸೀಮಿಕಲ್ ಅಲ್ಲಿ ತೆಗೆದು ಇಲ್ಲಿ ತೆಗೆದು ಮಾಡಿಕ್ಯಾರ ಮತ್ತೊಬ್ಬರಿಗೆ ಹೋಗಿ ಕ್ಯಾರ 2 ಎಕರೆ ಕೊಟ್ಟು ಬಿಟ್ಟುಪ್ಪ. ಇನ್ನೇನ್ ಮಾಡುದು ತಮ್ಮ, ಎಲ್ಲಾ ಹಾಳಾಗಿ ಹೋತು.
ಏನನ್ನ ದುಡ್ಡು ಗಳಿಸಿದ ಆಸ್ತಿ ಅನ್ನ ಎಲ್ಲ ಹೋತು, 2 ಎಕರೆ ಅನಾಥ ಹೋತ್ ನೋಡ ಎನ್ನ. ನಮ್ಗೇನ ದಕ್ಲಿಲ್ವೋ ಎನ್ನ, 2 ಎಕರೆ ಹೋತು.
ಇಲ್ಲಪ್ಪ, ಇನ್ನು ಮುಂದಾದ್ರೂ ಶಾನೆ ಆಗು. ಇನ್ನೊಂದು ಮಾತು ಹೇಳ್ತೀನಿ ನಿನಗೆ ತಮ್ಮ, ಯಾವುದೇ ಅಂತಮ್ಮರೊಳಗೆ ಎಂತಾದ ತ್ರಾಸ ಬರ್ಲೆ ಅದನ್ನ ನಾವ ಬಗೆಹರಿಸ್ಕೊಂಡ್ಬಿಡುದ.
ಹೇಳಣ್ಣ. ಆಯ್ತಣ್ಣ,
ಮತ್ತೊಬ್ಬರಿಗೆ ಹೋಗಿ ಕ್ಯಾರ ಹಿಂಗ್ ಮಾಡಿದ್ವು ಅಂದ್ರೆ ಈಗ ಏನಾಯ್ತು, ಒಂದ್ ಮೂರನೇದವಂಗ ಲಾಭ ಆಗಿ ಬಿಟ್ಟ.
ಲಾಭ ಐತಿ.
ಹಿಂಗ ಆಕೈತಿಪ್ಪ ಜೀವನ, ಅದಕ್ಕೆ ಹಿಂಗ ಆಗೋದು ಬೇಡ. ಇನ್ನು ಮುಂದಾರ ನಾನ್ ನಿನ್ನ ಹೊಂದ್ಕೊಂಡು ಚಂದಂಗೆ ಪ್ರೀತಿಲೇ ಹೋಗುಣಪ್ಪ.
ಚೆನ್ನಾಗಿರು ಅಣ್ಣ ಒಟ್ಟ ಅಣ್ಣ.
ಪ್ರಿಯ ವೀಕ್ಷಕರೇ, ನಿಮ್ಮ ಮನಿತನ ವಿಷಯ ಆಗಲಿ ಅಣ್ತಮ್ಮರ ವಿಷಯ ಆಗಲಿ ಎಂಥದ್ದೇ ನ್ಯಾಯ ಇದ್ರ ನಿಮ್ಮ ಮನಿ ಒಳಗೆ ನೀವ ಬಗೆಹರಿಸುವರಿ. ಹಿಂಗ ನೀವು ಮತ್ತೊಬ್ಬರ ಕೈಯಾಗ ಹೋಗಿ ನಿಮ್ಮ ಮನಿತನ ವಿಷಯ ಏನೋ ಒಂದು ನಿಮ್ಮ ಜೀವನದಲ್ಲಿ ನಡೆದಂಥ ಕೆಟ್ಟ ವಿಷಯ ಮತ್ತೊಬ್ಬರಿಗೆ ಹೇರ್ರ ಅದ ಸರಿ ಆಗುದಿಲ್ಲ. ಅದಕ್ಕಾಗಿ ನೀವು ನಿಮ್ಮ ಸ್ವಂತ ಬುದ್ಧಿಯಿಂದ ತಿಳುವಳಿಕೆಯಿಂದ ನೀವು ಬಗೆಹರಿಸುವರಿ. ಅದರಂತೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸರ್.